ನಮ್ಮ ಯೂಟ್ಯೂಬ್ ಮಂದಿಗೆ ಇಂಥ ವಿಡಿಯೋ ಮಾಡಬಾರ್ದು ಅಂತ ಅನ್ಕೊಂಡೀನಿ. ಆದ್ರೆ ಯಾಕೆ ಮಾಡತ್ತಾನಂದ್ರೆ, ಜಗತ್ತಿನ್ಯಾಗ ಒಬ್ಬ ರೈತನ ಕಷ್ಟ ಯಾರು ರಂಡಿ ಮಗ್ಗು ಇರೋದಿಲ್ಲ. ಬೇಯಾತನಂತೇಳಿ ಇದನ್ನು ಮಾಡಬೇಡ್ರಿ. ನಮ್ಮ ಅಪ್ಪಗಳು ಇಟ್ಟು ದಿವಸ ಹೆಂಗೆ ರೈತಕಿ ಮಾಡ್ರಿ ಆಮೇಲೆ ಎಲ್ಲರೂ ಹೇಳತ್ತನು ಹುಡುಗ, ಎಲ್ಲರಿಗೂ ರೈತರ ಮಕ್ಕಳಿಗೆ ಹೆಂಗೆ ರೈತಕಿ ಮಾಡ್ರಿ ಗೊತ್ತಿಲ್ಲ. ಕರೆ ಔಷಧ ಹೊಡ್ಯಾಕೆ ನಾವು ಇಲ್ಲ ಅಂದ್ರೆ ಒಂದೊಂದು ಕಿಲೋಮೀಟ್ರ್ ನೀರು ತರ್ಬೇಕು ಅಂದ್ ಗೊತ್ತೈತ್ಲ ನಿಮ್ಗೆ. ಔಷಧ ಅಂದ್ರೆ ಬೆಳಿಗ್ಗೆ ನೀವು ಬೆಳೆ ನೋಡತ್ತಿರ್ಬೇಕು ಕರೆ. ಇಲ್ಲಿ ಏನು ಮಾಡೋದು ಕರೆ, ಎಲ್ಲ ಲುಕ್ಸಾನ ಐತಿ ರೈತಿಗೆ. ಏನಂದ್ರೆ ನೀವು ಲುಕ್ಸಾನ್ ಮಾತ್ರ ಈ ಸಲ ಭಾಳ ಆಗೈತಿ ಅಂತ. ಅದ್ರಾಗ ಇಲ್ಲೇ ಒಂದಿಬ್ರು ಎಡಿ ಕುಂಟಿ ತೆಗತ್ತಾರ, ಅವ್ರು ತೋರಿಸಿದ್ರೆ ನಿಮಗೆ ಜೂಮ್ ಮಾಡಿ ಕಾಣೋದಿಲ್ಲ. ಇಲ್ಲಿ ಕೊಡ ತಂದ ನೋಡ್ರದ, ಇಲ್ಲಿ ಅಲ್ಲಿ ನೀರು ನಿಂತಾವಲ್ಲ, ಅವ್ನು ತುಂಬ್ಕೊಂಡು ಹೋಗೋದು ಗೊತ್ತಾತು. ಮುಕ್ಕುಳಿ ಹರಿಯೋಟ ಏನು ಅವ್ನಿಗೆ ಏನು ಉಳ್ದಿಲ್ಲ ರೀ ಜೀವನದಾಗ. ಈ ಕೊಡ ಇನ್ನು ಹಿಂಗೆ ತೊಗೊಂಡು ಅಲ್ಲಿಂತ್ರ 1 ಕಿಲೋಮೀಟ್ರ್ ಹೊತ್ಕೊಂಡು ಹೋಗ್ಬೇಕು. ಮುಕ್ಕುಳಿ ಮಾತ್ರ ಹರಿಯಾದೈತಿ. ನಾವು ಅಪ್ಪಗಳು ಹಿಡ್ದು ಹೆಂಗೆ ದುಡ್ರಿ ಆಮೇಲೆ ನಮ್ಮನ್ನು ದೊಡ್ಡವ್ರು ಮಾಡೋ ತನಕ ಅವ್ರು ಒಟ್ಟು ನಮ್ಮ ಮುಕ್ಕುಳಿ ಮಾತ್ರ ಫುಲ್ ಹರಿದೈತಿ. ಏನು ಮಾಡಕ್ಕೆ ಬರಲ್ಲ ರೀ, ರೈತನಟ್ಟು ಕಷ್ಟ ಯಾರಿಗೂ ಇಲ್ಲ. ಅವನಟ್ಟು ಶಿಕ್ಷಣ ಅವಂಗೂ ಸಿಗೋದು ಇಲ್ಲ. ಕಷ್ಟ ಏನ ಸುಖ ಏನ ಎಲ್ಲ ಗೊತ್ತಿರ್ತೈತಿ ಅವಂಗೆ. ರೈತನ ಮಕ್ಕಳಾದವ್ರೆಲ್ಲರೂ ಕೂಡಿ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಅನ್ನೋದನು. ಒಟ್ಟು ನಮ್ಮನ್ನು ಬೆಳೆಸ್ರಿ, ನಿಮ್ಮನ್ನು ನಾವು ಬೆಳೆಸೋನು. ಬರ್ತಾನೆ ನೆಕ್ಸ್ಟ್ ವಿಡಿಯೋ. ಹುಳ್ಳಿ ನೋಡ್ರಿ, ಇಲ್ಲೆಲ್ಲ ಕೀಡಿ ಕಡ್ದಾವ.